A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಮತ್ತು ಹೈಕೋರ್ಟ್ ಆಜ್ಞೆನ ಉಲ್ಲಂಘನೆ ಸ್ಪಷ್ಟವಾಗಿ ಮಾಡಿದ್ದಾರೆ. ಅದಕ್ಕೆ ಈಗ ಕಾನೂನು ಇದು ನ್ಯಾಯಾಂಗ ಉಲ್ಲಂಘನೆ ಅಂದರೆ ಕಂಟೆಂಪ್ಟ್ ನಡೀತಾ ಇದೆ, ಅದು ಬೇರೆ ರೀತಿಯಲ್ಲಿ ಹೋಗುತ್ತೆ.
ನಾನು ಬರ್ತೀನಿ ಇರು. ನಾನು ಬಂದು ಅದು ವಾಪಸ್ ಕಳ್ಸಿ ಮಾ ಸಾಹೇಬರೇ ಬರ್ತಾರಂತೆ ಅಂತ ಸಾಹೇಬರು.
ಈ ಮಧ್ಯೆ ಏನಾಗಿದೆ ಅಂದರೆ, ತಮ್ಮ ಒಂದು ಇಲಾಖೆಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕರೋನಲ್ಲಿ ಎಲ್ಲರೂ ದೇಶನೇ ಅಲಗಾಡಿತ್ತು, ಪ್ರಪಂಚ. ಅಂಥ ಟೈಮ್ನಲ್ಲಿ ಈ ಕಂದಾಯ ಅಧಿಕಾರಿಗಳು ಯಾರಿಗೂ ಒಂದು ಅವಕಾಶ ಕೊಡೋದು, ನೆಲದ ಕಾನೂನು ಇರೋದು ನ್ಯಾಚುರಲ್ ಜಸ್ಟಿಸ್ ಫಸ್ಟ್ ಕೊಡಲೇಬೇಕು. ಕೊಡ್ದಿರಾ ಎಲ್ಲ ಎಷ್ಟು ಎಕರೆ ಅದು ಮಾಡಿರೋದು ಅವ್ರು ಇಂಡೀಕರಣ?
ಒಂದು ತಾಲೂಕು ಇಪ್ಪತ್ತೈದು ಸಾವಿರ ಎಕರೆ ಶ್ರೀನಿವಾಸ, ಇಡೀ ಜಿಲ್ಲೆದು ನಲ್ವತ್ತು ಸಾವಿರ ಎಕರೆ.
ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಎಕರೆನ ರಾತ್ರೋರಾತ್ರಿ ಕಂಪ್ಯೂಟರೈಸ್ ಮಾಡ್ಕೊಂಡು ಇಂಡೀಕರಣ ಮಾಡಿದ್ದಾರೆ. ಅದು ನನಗೆ ನಾನು ಹೋಗಿ ಒಂದು ಸಾಗುವಳಿ ಪತ್ರ ಎಲ್ಲೋ ಒಂದು ಇದು ಬೆಂಗಳೂರಿನಲ್ಲಿ ಮಾಲ್ನಲ್ಲಿ ಇಲ್ಲ ಯಾವುದೋ ಪ್ರಿಂಟಿಂಗ್ ಮಿಷಿನಲ್ಲಿ ಹೊಡ್ಕೊಂಡ್ ಬಂದಿಲ್ಲ. ಅದು ಒಬ್ಬ ಶಾಸಕರು, ಒಬ್ಬ ಡೆಪ್ಟಿ ಕಮಿಷನರು, ಒಬ್ಬ ಅಸಿಸ್ಟೆಂಟ್ ಕಮಿಷನರು, FOREST ಆಫೀಸರು, ಒಬ್ಬ ತಹಸೀಲ್ದಾರು ಸಮಿತಿ ಸೇರಿ ಕೊಟ್ಟಿರುವಂಥ ಒಂದು ಸಾಗುವಳಿ ಪತ್ರ. ಆ ಸಾಗುವಳಿ ಪತ್ರ ಸಾವಿರದ ಒಂಬೈನೂರ ಅರವತ್ತರಿಂದ ಇದೆ. ಅರವತ್ತರಿಂದ ಇರೋದು ಈಗ ಇಪ್ಪತ್ತ ನಾಲ್ಕು ಈ ಅಧಿಕಾರಿ ಬಂದು ಈ ದೌರ್ಜನ್ಯ ದರ್ಬನ್ಯ ಮಾಡಿದ್ದಾರೆ. ಅದೇ ಸಾಗುವಳಿ ಪತ್ರ ಕೊಟ್ಟಿದ್ದಾರೆ. ಅದು ಕೊಟ್ಟಿರೋ ತಪ್ಪೋ ಒಪ್ಪೋ ಮತ್ತು ಅದು ಕಾನೂನಲ್ಲಿ ತೀರ್ಮಾನ ಆಗಬೇಕು. ಇಲ್ಲ ಕೊಟ್ಟಿರುವಂಥ ಈ ಒಂದು ರೆವಿನ್ಯೂ ಇಲಾಖೆ ಮತ್ತು FOREST ಇಲಾಖೆ ಇವರಿಬ್ಬರು ಸಮನ್ವಯದಲ್ಲಿ ಇದನ್ನೊಂದು ಕರೆದು ಮೀಟಿಂಗ್ ಮಾಡಿ ಇಲ್ಲ ಚರ್ಚೆ ಮಾಡೋ ಅಂದ್ರೆ ಒಂದು ಆ ವ್ಯವಧಾನನೂ ಆ ಒಂದು ಅಧಿಕಾರಿಗಿಲ್ಲ.
Hello hello hello
ಅಧಿಕಾರಿ ಮೊದಲು ಕಾನೂನಿನ ಇದು ನೆಲದ ಕಾನೂನಿಗೆ ಗೌರವ ಕೊಡಲೇಬೇಕು.
hello.
ಗೌರವ ಕೊಡಲೇ ಅದು ಕೊಟ್ಟಿಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ. ಎರಡನೇದಾಗಿ ಇಷ್ಟಿದ್ರೂ ಅವರು ಒಂದು ಕಾ ಕೋಡ್ ಆಫ್ ಕಾಂಡಕ್ಟಲ್ಲಿ ಹೇಳುತ್ತೆ, ಯಾವುದೇ ಆಫೀಸರ್ ಆಗಲಿ ತಾವು ಮಾಡಿ ಕಾನೂನು ಚೌಕಟ್ಟಿನಲ್ಲೇ ಮಾಡಿ, ಮಾಡಿದ ಮೇಲೆ ದಿನ ಬೆಳಗಾದ್ರೆ ಒಂದು ಪ್ರೆಸ್ ಮೀಟ್ ಮಾಡೋದು, ಆಮೇಲೆ ಒಂದು ಇಂಚು ಬಿಡಲ್ಲ ಅನ್ನೋದು ಎಲ್ಲ ರೆಕಾರ್ಡ್ ಆಗಿದೆ. ನಾನು ಹೈಕೋರ್ಟಲ್ಲಿ ಕಂಟೆಂಪ್ಟಲ್ಲಿ ಇಡ್ತೀನಿ ಅವರು. ಇದೆಲ್ಲ ಅವರು ಕೋಡ್ ಆಫ್ ಕಾಂಡಕ್ಟ್ನಲ್ಲಿ, ಕೋಡ್ ಆಫ್ ಬಿಸ್ನೆಸ್ ಕಾಂಡಕ್ಟ್ನಲ್ಲಿ ವಿರುದ್ಧ ಆಗಿದೆ. ಆ ರೀತಿ ಮಾಡುವಂಥದ್ದು ಒಬ್ಬ ಅಧಿಕಾರಿಗೆ ಅಧಿಕಾರ ಇಲ್ಲ. ಅದೇನು ಕ್ರಿಯೇಟ್ ಮಾಡುತ್ತೆ ಅಂದರೆ ಒಂಥರ ಭಯೋತ್ಪಾದನೆ ಹಂಗೆ ತ ಇದು ಸಣ್ಣ ರೈತರಲ್ಲಿ ಬಡ ರೈತರಲ್ಲಿ ಕ್ರಿಯೇಟ್ ಮಾಡುತ್ತೆ. ನಮ್ಗೆ ನಾಳೆ ಹೆಂಗೋ, ಇವತ್ತು ರಾತ್ರಿ ಹೆಂಗೋ, ನಾಳಿದ್ದು ಹೆಂಗೋ, ರಾತ್ರಿ ರಾತ್ರಿ ಬಂದು ಇಪ್ಪತ್ತು ಮೂವತ್ತು ಜೆ ಸಿ ಬಿ ಕೊಟ್ಟು ಮಾಡಿದ್ದಾರೆ. ಅದು ಮಾಡೋಣ. ಆದ್ದರಿಂದ ತಾವು ಡಿಸ್ಟಿಕ್ನಲ್ಲಿ ಮ್ಯಾಜಿಸ್ಟ್ರೇಟ್ ಆಗಿದ್ದೀರಿ. You both you can exercise both as a deputy commissioner in one in one aspect, another aspect district magistrate. It is your duty to call him and to warn him and to the rest of thing court will take care of it. This is our humble submission. Now as it is the ಇಂಡೀಕರಣ ಮಾಡಿರೋದು ಆ ಅಧಿಕಾರಿ ಯಾರಿದ್ರು ಮತ್ತು ಆಗ ತಮ್ಮ ಕೆಳಹಂತದಲ್ಲಿದ್ದ ಅಧಿಕಾರಿಗಳು ಯಾರು ಅಂತ ದಯವಿಟ್ಟು ಎನ್ಕ್ವೈರಿ ಮಾಡಲೇಬೇಕು. ಇದರಲ್ಲಿ ರಾತ್ರಿ ರಾತ್ರಿ ಮಾಡಿರೋದು ತಪ್ಪದು. ನಮಗೆ ಒಂದು ಅವಕಾಶ ಕೊಟ್ಟು ಸಹಜವಾದ ಕಾನೂನಲ್ಲಿ ವಿಚಾರಣೆ ಮಾಡಿ ಮಾಡುವಂಥದ್ದು ಇರೋದು ನೆಲದ ಕಾನೂನು. ಅದು ಮಾಡಿಲ್ಲ, ಅದು ಗೌರವ ಕೊಟ್ಟಿಲ್ಲ. ಇಷ್ಟು ಈಗ ಈ ಸಂದರ್ಭಕ್ಕೆ ಈ ಮನವಿನ ತಾವು ಮುಖ್ಯಮಂತ್ರಿಗಳಿಗೆ ಕೊಟ್ಟು ಇದನ್ನು ತ ಅಲ್ಲ ಮುಖ್ಯಮಂತ್ರಿಗಳು ಕೊಟ್ಟಿರೋದಲ್ಲಿ ಅವ್ರು ಕೊಟ್ಟು ತಮ್ಮ ಮುಖಾಂತರ ತಮ್ಮ ಮುಖೇನ ಅಲ್ಲಿ ಕಳಿಸ್ತೀರಿ. ಆಮೇಲೆ ಯಾಕಂದರೆ ಈಗ ಹಾಂ ಇದು ಸೈನ್ ಹಾಕಿದ್ದೀರಲ್ಲ, ಹಾಗೆ ಇದು ಆರು ಇಲಾಖೆಗಳದ್ದು ಇದೆ. ಇದನ್ನು ತಮ್ಮ ಮುಖಾಂತರದಿಂದ ತಮಗೂ ಒಂದಿದೆ, ತಾವು ದಯವಿಟ್ಟು ಸೇರಿಸಿ ಅವ್ರಿಗೆ.
ಇದರ ಇದರ ತೀವ್ರತೆ ಏನಂತ ಮುಂದಿನ ದಿನಗಳಲ್ಲಿ ಈ ಒಂದು ಚುನಾವಣೆ ಕಾಲದಲ್ಲಿ ಮತ್ತು ಈ ಬಡ ರೈತರು, ಬಡ ಜನರ ಅವರ ಅವ್ರನ್ನ ಇದು ಕೆರಳಿಸೋದು ಬೇಡ ಅಂತ ನಾನು ಮನವಿ ಮಾಡ್ತೀನಿ. ಎಲ್ಲರೂ ಶಾಂತಿಯುತವಾಗಿ, ಎಲ್ಲರೂ ಕಾನೂನು ಚೌಕಟ್ಟಿನಲ್ಲೇ ಮಾಡೋಂಥವ್ರು, ಯಾರೂ ಕೈ ಕಾನೂನು ಎತ್ಕೊಳ್ಳಲ್ಲ. ಆದರೆ ನಮ್ಮ ಅರಣ್ಯಾಧಿಕಾರಿ ಕಾನೂನು ಕೈಗೆ ಎತ್ಕೊಂಡು ಈ ಉಲ್ಲಂಘನೆ ಮಾಡೋದಕ್ಕೆ ಈ ಒಂದು ಪರಿಸ್ಥಿತಿ ಬಂದಿದೆ ರೈತರಿಗೆ. ಅದನ್ನು ತಾವು ಅವ್ರು ಯಾವ ರೀತಿಯಲ್ಲಿ ತಲುಪಿಸಿರೋ ತಲುಪಿಸಿ, ಮುಂದೆ ನಾವು ಮಾತಾಡ್ತೀವಿ.
ಈ ದಿನ ಜಿಲ್ಲಾ ರೈತ ಸಂಘಟನೆಗಳ ಸಂಯುಕ್ತ ಹೋರಾಟ ಸಮಿತಿ ಮನವಿಯನ್ನು ಕೊಟ್ಟಿದ್ದೀರಾ. ಈಗಾಗಲೇ ಈ ವಿಚಾರ ಜಿಲ್ಲೆಯಾದ್ಯಂತ ಪ್ರಚಲಿತವಾಗಿದೆ. ಲಾಸ್ಟ್ ಟೈಮ್ ಏನು ಒತ್ತುವರಿ ತೆರವುಗೊಳಿಸ್ತಾ ಇದ್ದರು, ಆ ಸಂದರ್ಭದಲ್ಲಿ ಅದನ್ನು ತಕ್ಷಣ ನಿಲ್ಲಿಸಿ ನಂತರ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಕೋಲಾರ ಜಿಲ್ಲೆಗೆ ಬಂದಿದ್ದರು. ನಮ್ಮ ಕಚೇರಿಯಲ್ಲಿ ರಿವ್ಯೂ ನಡೆದಾಗ ಇದನ್ನು ಚರ್ಚೆ ಮಾಡಿ ತಕ್ಷಣ ಅದನ್ನು ನಿಲ್ಲಿಸಿ ಅಂತ ಹೇಳಿದ ಮೇಲೆ ನಿಲ್ಲಿಸಿದ್ದಾರೆ. ಅದಾದಮೇಲೆ ನಮ್ಮ ರೆವಿನ್ಯೂ ಇಲಾಖೆ ಮತ್ತು FOREST ಡಿಪಾರ್ಟ್ಮೆಂಟ್ ಎರಡನ್ನೂ ಸಹ ಮೊದಲು ಜಂಟಿ ಸರ್ವೆ ಮಾಡಬೇಕು. ಅವ್ರು ಕ್ಲೈಮ್ ಮಾಡ್ತಾ ಇರುವಂಥದ್ದು ರೆವಿನ್ಯೂ ಇಲಾಖೆದ ಅಥವಾ FOREST ಇಲಾಖೆದ ಅನ್ನೋದನ್ನು ಕೇಳಿದಾಗ ನಾವು ಈಗ ಜಂಟಿ ಸರ್ವೆಯನ್ನು ಪ್ರಾರಂಭ ಮಾಡಿದ್ವಿ. ಜಂಟಿ ಸರ್ವೆ ರಿಪೋರ್ಟ್ ಸಹ ಬರುತ್ತೆ. ಅದು ಬಂದಮೇಲೆ ಮುಂದೆ ಏನು ಕಾನೂನು ಕ್ರಮ ಕೈಗೊಳ್ಳಬೇಕು, ಏನು ಇದರಲ್ಲಿ ತಪ್ಪಾಗಿದೆ ಅದನ್ನು ಸರಿಪಡಿಸುವಂಥ ಕೆಲಸ ಆಗುತ್ತೆ. ಇದು ಒಂದು. ಎರಡನೇದಾಗಿ ಈಗ ಹೈಕೋರ್ಟ್ ಮುಂದೆ ಇರೋದ್ರಿಂದ ಈ ವಿಚಾರ ನಾವು ತಮಗೆ ಗೊತ್ತಿದೆ, ಇದರಲ್ಲಿ ಪ್ರಿಜ ಸಬ್ಜುಡಿಸ್ ಆಗುತ್ತೆ.
ಸಬ್ಜುಡಿಸ್
ನಾವು ಯಾವುದೇ ರೀತಿಯಾದಂಥ ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕಾಗೋದಿಲ್ಲ. ಕೋರ್ಟ್ ಆದೇಶ ಏನು ಮಾಡುತ್ತೆ ಅದನ್ನು ಡೆಫಿನೆಟಾಗಿ ಎಲ್ಲರೂ ತಲೆ ಬಾಗಬೇಕಾಗುತ್ತೆ, ಅದನ್ನು ಪಾಲನೆ ಮಾಡಬೇಕಾಗುತ್ತೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಏನು ಕ್ರಮ ಕೈಗೊಳ್ಳಬೇಕು ಅದಕ್ಕೆ ನಾವು ಈ ಕ್ರಮವನ್ನು ಕೈಗೊಳ್ತೀವಿ.
ಕೋರ್ಟಲ್ಲಿ ಒಂದು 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 ಅಂಶ ಕ್ಲಿಯರ್ ಮಾಡ್ತೀನಿ. ಕೋರ್ಟ್ಗೆ ಹೋಗಿರೋದು ಒಬ್ಬರು ಗುಲ್ಜಾರ್ ಖಾನ್ ಅಂತ, ಅವ್ರದ್ದು ಮೂರು ಎಕರೆ ಚಿಲ್ಲರೆ. ಇದು ಒಟ್ಟಾರೆ ಆಗಿ, ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಈ ಬಡ ರೈತರು ಅಲ್ಪ, ಹೌದು ತೊರಗೊಳಿಸಬಾರ್ದು.
ಸದ್ಯಕ್ಕೆ ನಾವು ಯಾವುದೇ ಈಗ ಒತ್ತುವರಿ ಮ ತೆರವುಗೊಳಿಸುವಂಥ ಕೆಲಸ ಇಲ್ಲ, ಅರ್ಥ ಆಯ್ತಲ್ಲ.
ಆಮೇಲೆ ಅವ್ರ ಅರಣ್ಯ
ಎರಡನೇದಾಗಿ ಈಗ ನಮ್ಮದು ಸರ್ವೆ ನಡೀತಾ ಇದೆ, ಸರ್ವೆ ರಿಪೋರ್ಟ್ ಬರಲಿ. ಅದು ಬಂದಮೇಲೆ ನಂತರ ಮೂರನೇದಾಗಿ ಕೋರ್ಟ್ ಆದೇಶನೂ ಬರುತ್ತೆ, ಅದರಲ್ಲೂ ಏನು ಅಬ್ಸರ್ವೇಷನ್ ಬರುತ್ತೆ ಅದ್ರ ಪ್ರಕಾರ ನಾವು ಕ್ರಮ.
ಸರ್, ಒಂದೇ ಒಂದು ರಿಕ್ವೆಸ್ಟ್. ಈಗ ನೀವು ಜಂಟಿ ಸರ್ವೆ ಮಾಡ್ತೀರ. ಈಗ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತರ ಹಿಂದಿನ ಜಿಲ್ಲಾಧಿಕಾರಿಗಳ ಆದೇಶದಂತೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಲ್ಲಿಯ ತನಕ up to land records build up ಆದಾಗ್ಲಿಂದ ನೂರಾರು ವರ್ಷ ಏನಾಗಿದೆಯೋ ಅಲ್ಲಿಯ ತನಕ ಭೂಮಿಗಳು ಕಂದಾಯ, ಕರಾಬು, ಗೋಮಾಳ ಅಂತ ಇದ್ದಿದ್ದ ಭೂಮಿಗಳು ನಮಗಿರುವಂಥ ದಾಖಲೆಗಳಲ್ಲಿ, ನಿಮ್ಮ ಇಲಾಖೆಯಿಂದಲೇ ಪಡ್ಕೊಂಡಿರ್ತಕ್ಕಂಥ ದಾಖಲೆಗಳಲ್ಲಿ ಇರುವಂಥದ್ದು. ಸೊ ಈಗ ಏಕಾಏಕಿ ಈಗ ಅವ್ರಿಗೆ ಅರಣ್ಯ ಅಂತೇಳಿ ಈಗ ನೀವು ಇಂಡೀಕರಣ ಮಾಡಿಬಿಟ್ಟಿದ್ದೀರ ನಿಮ್ಮ ಆದೇಶಗಳಿಂದ.
ಇದೆಲ್ಲ ಆಗೋಗಿರೋ ವಿಚಾರ ಕೇಳ್ರಿ, ಅದು ಆಗೋಗಿರೋ ವಿಚಾರ ಕೇಳಿ, ನನಗೆಲ್ಲ ಅರ್ಥ ಇದೆ.
ಒಂದು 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 ನಿಮಿಷ, ಅದೇ ಅದೇ ಸರ್, ಅಲ್ಲಿಗೆ ಬರ್ತೀನಿ. ಅಲ್ಲಲ್ಲ, ಒಂದು ನಿಮಿಷ ಅರ್ಥ ಮಾಡ್ಕೊಳ್ಳಿ. ಈಗ ನೀವು ಜಂಟಿ ಅದೇ ಜಂಟಿ ಸರ್ವೆ ಮಾಡಿದಾಗ
ನೀವು ಆರ್ಗ್ಯುಮೆಂಟಿಗೆ ಬಂದಿದ್ದೀರಾ, ಕೇಳಕ್ ಬಂದಿದ್ದೀರಾ? ನಾ ಹೇಳ್ತಾ ಇದ್ದೀನಲ್ಲ ಈಗ.
ಅಲ್ಲಲ್ಲ, ಜಂಟಿ ಸರ್ವೆ ಆಗ್ತಕ್ಕಂಥ ಸಮಸ್ಯೆಗಳನ್ನ ಹೇಳ್ತಾ ಇದ್ದೀನಿ.
ಅಲ್ಲ, ನಮ್ಮ ಬೇಡಿಕೆಯನ್ನ ಅವ್ರು ಕೇಳ್ತಾ ಇರೋ ಹೇಳ್ತಾ ಇರೋದು.
ಈಗ ಫಸ್ಟ್ ಫಸ್ಟ್ FOREST ಲ್ಯಾಂಡ ಇದು ರೆವಿನ್ಯೂ ಲ್ಯಾಂಡನ್ನು ಖಚಿತಪಡಿಸ್ಕೊಳ್ಬೇಕಾದ್ರೆ ನಾವು ಸರ್ವೆ ಮಾಡಬೇಕು.
ಅದನ್ನ
ನಾವು ನಮ್ಮಷ್ಟಿಗೆ ಮಾಡ್ತಾ ಇದ್ವಿ, ಅವ್ರು ಅವರಷ್ಟಿಗೆ ಮಾಡ್ತಾ ಇದ್ದಾರೆ. ಈಗ ಜಂಟಿ ಸರ್ವೆ ಮಾಡಿದಾಗ ಕರೆಕ್ಟಾಗಿ ತಿಳಿಯುತ್ತೆ ಇದು FOREST ಲ್ಯಾಂಡ ರೆವಿನ್ಯೂ ಲ್ಯಾಂಡ.
ಅಂದ್ರೆ ಈಗಿರೋ ದಾಖಲೆಗಳ ಪ್ರಕಾರ ಮಾಡ್ತೀರಾ, ನೀವು ಹಿಂದಿನ ದಾಖಲೆಗಳ ಪ್ರಕಾರ ಮಾಡ್ತೀರಾ? ನಾವು ಅದನ್ನೇ ಕೇಳ್ತಾ ಇರೋದು.
ಹಿಂದಿನ ದಾಖಲೆನೇ ಇಟ್ಕೊಂಡು ಮಾಡೋದು.
ಅದು ನಮ್ಗೆ ಬೇಕಾಗಿರೋದು, ನಮ್ಗೆ ಅಷ್ಟೇ ಸರ್ ಬೇಕಾಗಿರೋದು.
ಈಗ ನಾಳೆ ನಾಡದ್ದು ಇನ್ನೊಂದು ದಾಖಲೆ ಬರುತ್ತೆ, ಅದೆಲ್ಲ ಇಂಪಾರ್ಟೆಂಟ್. ಅವ್ರ ಗೆಜೆಟ್ ಏನಿದೆ ಆ ಗೆಜೆಟ್ ನೋಡ್ತೀವಿ, ನಮ್ಮ ಮೂಲ ದಾಖಲೆ ಏನಿದೆ ಅದ್ರ ಪ್ರಕಾರ ನಮ್ಮ ಹತ್ರ ಡಿ ಡಿ ಎಲ್ ಆರ್ ಹತ್ರ ಆಕಾರ ಬಂದಿದೆ, ಆ್ಯಸ್ ಪರ್ ಆಕಾರ ಬಂದು ಹೋಗ್ತೀವಿ, ಅರ್ಥ ಆಯ್ತಲ್ಲ? ಅದನ್ನ ತೆಗೆದುಕೊಂಡು ನಾವು ಮಾಡಿದ್ದಾದ್ಮೇಲೆ ಒಂದು ರಿಪೋರ್ಟ್ ಬರುತ್ತೆ, ಬಂದಮೇಲೆ then we will decide.
ಈಗ ಸರ್ ತಾವು ಹೇಳಿದ ಕರೆಕ್ಟ್.